Vijaya Karnataka International YouTube ಚಾನಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ಯಾವತ್ತಿನ ರೀತಿಯಲ್ಲಿ ನಿಮ್ಮ ಪಾಡಿಗೆ ನೀವು ನಿಮ್ಮದೇ ಕೆಲಸಗಳಲ್ಲಿ ಮುಳುಗಿರ್ತೀರಾ. ಏಕಾಏಕಿ ನಿಮಗೆ 240 ಕೋಟಿ ರೂಪಾಯಿ ಲಾಟರಿ ಹೊಡೆದಿರೋ ವಿಷಯ ಗೊತ್ತಾಗುತ್ತೆ. ಆಗ ನೀವು ಏನ್ ಮಾಡ್ತೀರಿ? ಮೊದಲಿಗೆ ಅಂತಹ ವಿಷಯ ಅರಗಿಸಿಕೊಳ್ಳೋಕೆ, ತಡೆದುಕೊಳ್ಳೋಕೆ ಗಟ್ಟಿ ಮನಸ್ಸು ಬೇಕಾಗುತ್ತೆ. ದಿಢೀರ್ ಕೋಟ್ಯಾಧಿಪತಿಯಾಗುವ ಕನಸು ಕಾಣೋರ ಸಂಖ್ಯೆಯನ್ನು ಕಡಿಮೆ ಇಲ್ಲ. ಆದರೆ ಅದು ನನಸಾಗೋದು ಅಪರೂಪದಲ್ಲಿ ಅಪರೂಪ. ಇತ್ತೀಚೆಗಷ್ಟೇ ಭಾರತೀಯ ಮೂಲದ ವ್ಯಕ್ತಿಯೊಬ್ಬರಿಗೆ ಅಂತಹದ್ದೇ ಜಾಕ್ಪಟ್ ಹೊಡೆದಿದೆ. ಅದರಿಂದಾಗಿ 29 ವರ್ಷ ವಯಸ್ಸಿನ ಯುವಕ ದಿಢೀರ್ ಶ್ರೀಮಂತರಾಗಿದ್ದಾರೆ. ಯುಎಇಯಲ್ಲಿ ಭಾರತೀಯನಿಗೆ ಜಾಕ್ಪಾಟ್, ದಿಢೀರ್ 100 ಮಿಲಿಯನ್ ದಿರ್ಹಮ್ ಶ್ರೀಮಂತ. ಲಾಟರಿಯಲ್ಲಿ ಹಣ ಬರೋದು ಅಂದ್ರೆ ಅದೊಂಥರ ಫ್ಯಾಂಟಸಿ. ಹಲವು ಕೋಟಿ ಜನರಲ್ಲಿ ಒಬ್ಬರಿಗೆ ಸಿಗುವ ಅವಕಾಶ. ಅದರಲ್ಲೂ ಕೋಟ್ಯಾಂತರ ರೂಪಾಯಿಗಳು ಸಿಗ್ಬೇಕಂದ್ರೆ ಅದಕ್ಕೆ ಅದೃಷ್ಟದ ಬಲವೂ ಬೇಕಾಗುತ್ತೆ. ಇತ್ತೀಚೆಗೆ ಅಬುಧಾಬಿಯ 29 ವರ್ಷದ ಒಬ್ಬ ವ್ಯಕ್ತಿಗೆ ಬದುಕಿನಲ್ಲಿ ಜಾಕ್ಪಟ್ ಬೆರಗು ತಂದಿದೆ. ಲಾಟರಿ ತೆಗೆದುಕೊಂಡಿದ್ದ ಲಕ್ಷಾಂತರ ಜನರೆಲ್ಲರನ್ನ ದಾಟಿ 100 ಮಿಲಿಯನ್ ದಿರ್ಹಮ್ ಜಾಕ್ಪಟ್ ಗಳಿಸಿದ್ದಾರೆ. ಯುನೈಟೆಡ್ ಅರಬ್ ಎಮಿರೇಟ್ಸ್ ದಾಖಲೆಯ ಮೊತ್ತದ ಲಾಟರಿಯನ್ನು ಗೆದ್ದ ಅನಿಲ್ ಕುಮಾರ್ ಬೊಲ್ಲ ಈಗ ಜಾಗತಿಕ ಮಟ್ಟದಲ್ಲಿ ಸುದ್ದಿಯಾಗಿದ್ದಾರೆ. ಅಕ್ಟೋಬರ್ 18ರಂದು ಯುಎಇಯ 100 ಮಿಲಿಯನ್ ದಿರ್ಹಮ್ ಲಾಟರಿಯ ಜಾಕ್ಪಟ್ನ ವಿಜೇತರ ಹೆಸರು ಪ್ರಕಟ ಆಯಿತು. ಅವರ ಹೆಸರು ಅನಿಲ್ ಕುಮಾರ್ ಬೊಲ್ಲಾ ಮಾಧವರಾವ್ ಬೊಲ್ಲಾ. 1.5 ವರ್ಷದಿಂದ ಯುಎಇನಲ್ಲಿ ವಾಸ ಮಾಡುತ್ತಿದ್ದ ಯುವಕ ಅನಿಲ್ ಕುಮಾರ್ 23ನೇ ಲಕ್ಕಿ ಡೇ ಡ್ರಾದಲ್ಲಿ ರಾತ್ರೋರಾತ್ರಿ ಮಿಲೇನಿಯರ್ ಆದರು. ಅವರು ಆಯ್ಕೆ ಮಾಡಿದ್ದ ಡೇಟ್ ಅವರ ಇಡೀ ಬದುಕನ್ನೇ ಬದಲಿಸಿಬಿಟ್ಟಿತ್ತು. ಸಂಖ್ಯೆಯನ್ನ ಆಯ್ಕೆ ಮಾಡುವಾಗ ಅವರು 11ನ್ನ ಆರಿಸಿದ್ರು. ಆ ಸಂಖ್ಯೆಯ ಆಯ್ಕೆಯ ಹಿಂದೆ ಒಂದು ವಿಶೇಷತೆ ಇದೆ. ಅನಿಲ್ ಕುಮಾರ್ ಹೇಳುವಂತೆ ತಾನು ಯಾವುದೇ ಮ್ಯಾಜಿಕ್ ಅಥವಾ ಅಂಥದ್ದು ಏನೂ ಮಾಡಿಲ್ಲ. ಅವರು ಸುಮ್ಮನೆ ಸುಲಭವಾಗಿ ಸಂಖ್ಯೆಯನ್ನ ಆಯ್ಕೆ ಮಾಡುವ ದಾರಿಯನ್ನ ಅನುಸರಿಸಿದ್ರು. ಅದರಲ್ಲಿ ಕೊನೆಯ ಸಂಖ್ಯೆ ತುಂಬಾ ವಿಶೇಷವಾದದ್ದು. ಅದಕ್ಕೆ ತನ್ನ ಅಮ್ಮನ ಹುಟ್ಟಿದ ದಿನವನ್ನ ಕೊಟ್ಟಿದ್ದರು. ತಾಯಿಯ ಹುಟ್ಟಿದ ದಿನವನ್ನ ಕೊಡುವ ಮೂಲಕ ದೇಶದ ಲಾಟರಿ ಇತಿಹಾಸದಲ್ಲಿ 100 ಮಿಲಿಯನ್ ದಿರ್ಹಮ್ನಷ್ಟು ದೊಡ್ಡ ಮೊತ್ತವನ್ನ ಗಳಿಸಿದ್ದಾರೆ. ಅವರು ಒಂದೇ ಬಾರಿಗೆ 12 ಟಿಕೆಟ್ಗಳನ್ನು ಖರೀದಿಸಿದ್ದರು. ಈ ಬಾರಿ ಅವರಿಗೆ ಅದೃಷ್ಟವು ಕೈ ಹಿಡಿದಿದೆ.
240 ಕೋಟಿ ರೂಪಾಯಿಗಳಷ್ಟು ಲಾಟರಿ ಗೆದ್ದಿರುವ ಸುದ್ದಿ ತಲುಪುತ್ತಿದ್ದಂತೆ ಅನಿಲ್ ಕುಮಾರ್ಗೆ ಹೇಗೆ ಪ್ರತಿಕ್ರಿಯಿಸಬೇಕು ಅನ್ನೋದೇ ತಿಳಿಯಲಿಲ್ಲ. ಒಂದು ರೀತಿಯಲ್ಲಿ ಶಾಕ್ ಆಗಿತ್ತು. ಸೋಫಾದ ಮೇಲೆ ಯಾವುದೇ ರಿಯಾಕ್ಷನ್ ಇಲ್ಲದೆ ತಣ್ಣಗೆ ಕುಳಿತು ಬಿಟ್ಟರು. ಜಾಕ್ಪಾಟ್ ತನ್ನದಾಗಿದೆ, ಲಾಟರಿ ಗೆದ್ದಿರುವೆ ಅನ್ನೋದು ಮನಸ್ಸಿನಲ್ಲಿ ಗುನುಗುತ್ತಿತ್ತು. ನಿಧಾನಕ್ಕೆ ಆ ಲಾಟರಿ ಮೊತ್ತ ಗೆದ್ದಿರುವ ವಿಜೇತರ ಹೆಸರು ಎಲ್ಲವನ್ನ ಕನ್ಫರ್ಮ್ ಮಾಡಿಕೊಂಡರು. ಸೂಪರ್ ಕಾರು ಖರೀದಿ ಮೊದಲ ಪ್ಲಾನ್, ಸಮಾಜಕ್ಕೂ ಒಂದು ದೊಡ್ಡ ಭಾಗ ದಾನ. 100 ಮಿಲಿಯನ್ ದಿರ್ಹಮ್ ಅನ್ನೋದು ಖಂಡಿತ ಕಡಿಮೆ ಮೊತ್ತವಲ್ಲ. ಅಷ್ಟೊಂದು ಹಣ ಕೇವಲ ಪಾರ್ಟಿ ಮಾಡಿ ಉಡಾಯಿಸೋದಕ್ಕೂ ಅಲ್ಲ. ಕೋಟ್ಯಾಂತರ ರೂಪಾಯಿ ಹಣವನ್ನ ಹೇಗೆ ಖರ್ಚು ಮಾಡಬೇಕು, ಯಾವುದಕ್ಕೆ ಬಳಸಬೇಕು ಅನ್ನೋದಕ್ಕೆ ತಕ್ಕ ಯೋಜನೆ ಬೇಕಾಗುತ್ತೆ. ಯುವಕ ಅನಿಲ್ ಕುಮಾರ್ಗೆ ದೊಡ್ಡ ಮೊತ್ತದ ಜೊತೆಗೆ ಅದನ್ನ ನಿರ್ವಹಿಸುವ ದೊಡ್ಡ ಹೊಣೆಯೂ ಬಂದಿದೆ. ಆ ಮೊತ್ತವನ್ನ ಹೇಗೆ ಹೂಡಿಕೆ ಮಾಡಬೇಕು, ಅದನ್ನ ಸರಿಯಾದ ರೀತಿಯಲ್ಲಿ ಹೇಗೆ ಖರ್ಚು ಮಾಡಬೇಕು ಎಂದು ಅವರೀಗ ಯೋಚಿಸುತ್ತಿದ್ದಾರೆ. ಸರಿಯಾದ ರೀತಿಯಲ್ಲಿ ಯೋಚಿಸುವುದೇ ಈಗ ಅವರಿಗೆ ಸವಾಲಿನ ವಿಚಾರವಾಗಿದೆ. 100 ಮಿಲಿಯನ್ ದಿರ್ಹಮ್ ಹಣದಲ್ಲಿ ಮೊದಲಿಗೆ ಅನಿಲ್ ಕುಮಾರ್ ತನ್ನ ಒಂದಷ್ಟು ಕನಸುಗಳನ್ನ ನನಸು ಮಾಡಿಕೊಳ್ಳೋಕೆ ಪ್ಲಾನ್ ಮಾಡಿದ್ದಾರೆ. ಮೊದಲನೇದಾಗಿ ಒಂದು ಸೂಪರ್ ಕಾರ್ ಖರೀದಿಸುವ ಕನಸು ಕಂಡಿದ್ದಾರೆ. ಹಾಗೆ ಒಂದು ದೊಡ್ಡ ರೆಸಾರ್ಟ್ ಅಥವಾ 7 ಸ್ಟಾರ್ ಹೋಟೆಲ್ನಲ್ಲಿ ಒಂದು ತಿಂಗಳು ವಾಸ್ತವ್ಯ ಹೂಡೋದೇ ಎರಡನೇ ಯೋಜನೆ. ವೇಗದ ಕಾರಿಗೆ ಕೆಲವು ಕೋಟಿ ರೂಪಾಯಿಗಳು ಹಾಗೂ ಐಷಾರಾಮಿ ರೆಸಾರ್ಟ್ನಲ್ಲಿ ಇರೋಕೆ ಕೆಲವು ಲಕ್ಷ ರೂಪಾಯಿಗಳು ಖರ್ಚು ಮಾಡಲಿದ್ದಾರೆ. ಅಲ್ಲಿಂದ ಮುಂದಕ್ಕೆ ಸಮಾಜಕ್ಕೆ ಮತ್ತು ಕುಟುಂಬಕ್ಕಾಗಿ ಹಣವನ್ನು ಬಳಸುವ ಉದ್ದೇಶವನ್ನ ವ್ಯಕ್ತಪಡಿಸಿದ್ದಾರೆ. ಅವರು ತಮ್ಮ ಕುಟುಂಬವನ್ನ ಯುಎಇಗೆ ಕರೆತರಲಿದ್ದಾರೆ. ಅವರ ಜೊತೆಯಲ್ಲಿ ಇಡೀ ಬದುಕನ್ನ ಸಂತೋಷದಿಂದ ಕಳೆಯುವುದೇ ಮುಂದಿನ ಹೆಜ್ಜೆಯಾಗಿದೆ. ಅಪ್ಪ ಅಮ್ಮನಿಗೆ ಇರುವ ಸಣ್ಣ ಸಣ್ಣ ಕನಸುಗಳನ್ನೆಲ್ಲ ಈಡೇರಿಸುವುದು, ಅವರು ಚೆನ್ನಾಗಿ ನೋಡಿಕೊಳ್ಳುವುದು ಸದ್ಯದ ಗುರಿಯಾಗಿದೆ. ಇದರ ಜೊತೆಗೆ ತಾವು ಗೆದ್ದಿರುವ ಮೊತ್ತದಲ್ಲಿ ಒಂದು ಭಾಗವನ್ನು ಸಮಾಜದಲ್ಲಿ ಒಳ್ಳೆಯ ಕೆಲಸಗಳಿಗೆ ದಾನ ಮಾಡಲು ಯೋಚಿಸಿದ್ದಾರೆ. ಅದರಿಂದಾಗಿ ನಿಜಕ್ಕೂ ಹಣದ ಅವಶ್ಯಕತೆ ಇರುವವರಿಗೆ ಆ ಹಣವು ತಲುಪುತ್ತದೆ. ಅದರಿಂದ ತನಗೂ ಸಂತೋಷ ಸಿಗುತ್ತದೆ ಎಂದಿದ್ದಾರೆ ಅನಿಲ್ ಕುಮಾರ್.
ಲಾಟರಿ ಆಡುವ ಎಲ್ಲರಿಗೂ ಅವರೊಂದು ಸಂದೇಶ ಕೊಟ್ಟಿದ್ದಾರೆ. ಎಲ್ಲವನ್ನೂ ಒಂದೇ ಕಾರಣಕ್ಕಾಗಿ ನಡೆಯುತ್ತಿದೆ ಎಂದು ನಾನು ನಂಬುತ್ತೇನೆ. ಪ್ರತಿಯೊಬ್ಬ ಆಟಗಾರನು ಆಟ ಆಡುವುದನ್ನು ಮುಂದುವರಿಸಿ. ಖಚಿತವಾಗಿ ಒಂದು ದಿನ ಅದೃಷ್ಟ ನಿಮ್ಮ ಬಳಿ ಬರುತ್ತದೆ. ಒಟ್ನಲ್ಲಿ ಈ ಜಾಕ್ಪಾಟ್ ಅನಿಲ್ ಕುಮಾರ್ ಪಾಲಿಗೆ ಬದುಕು ಬದಲಿಸಿದ ಘಟನೆಯಾಗಿದೆ. ಅಂದ್ರೆ ಒಂದೇ ಏಟಿಗೆ ಕೋಟ್ಯಾಂತರ ರೂಪಾಯಿ ಹಣವು ಒಬ್ಬರ ಜೇಬಿಗೆ ಬಂದರೆ ಅದನ್ನ ಮ್ಯಾನೇಜ್ ಮಾಡೋದು ಅಷ್ಟು ಸುಲಭದ ಮಾತಲ್ಲ. ಈ ಯುವಕ ಅದನ್ನ ಹೇಗೆ ನಿರ್ವಹಿಸುತ್ತಾರೋ ಕಾದ್ ನೋಡಬೇಕಿದೆ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.